ಏನಂತಲೇ ನಿಮ್ಮಪ್ಪ ಒಪ್ಕೋತ ಸೈನ ಕೊಡೋಕ್ಕೆ?
ಅಯ್ಯೋ ಇಲ್ಲ ಕಣ್ ಹೇಳಿ, ನಮ್ಮ ಅಪ್ಪ ಒಪ್ನಿಲ್ಲ ಕಣ್ರಿ, ಹಾಕಕ್ಕಿಲ್ಲ ನಾನು ಸೈನಾ, ನನ್ನ ಸತ್ತ ಮೇಲೆ ಏನಾದ್ರು ಮಾಡ್ಕೊಳ್ಳಿ ಅಂತ ಅಂದ. ನಮ್ಮ ಅಪ್ಪನಿಗೆ ಯಾರು ಹೇಳೋರು ಸುಮ್ಕಿರಿ, ಊರು ಗೊತ್ತಾಗಕ್ಕಿಲ್ಲ, ನಮ್ಮ ಮಕ್ಳು ಬದುಕ್ಲಿ ಬಾಳ್ಲಿ ಅಂತ ನಮ್ಮ ಅಪ್ಪನ ಬುದ್ಧಿನೇ ಇರಕ್ಕನ. ಏನು ಹೇಳಕ್ ಹೋದ್ರೆ ಅವನ ಮೇಲೆ ನನ್ನ ಮೇಲೆ ಜಗಳಕ್ಕೆ ಬೀಳಂಗೆ ಬಂದ್ಬಿಡ್ತು. ಅದಕ್ಕೆ ತಗೆ ಸುಮ್ಮನೆ ಎದ್ದೆ ಬಂದೆ ತಗೆ.
ಕೂತ್ಕೋ, ಮಾವ ಹೇಳಿದ್ರಲ್ಲಿ ಏನು ತಪ್ಪಿರೋದು? ಅವ್ರೇನು ಸಾಮಾನ್ಯದವ್ರು ಅನ್ಕೊಬಿಟ್ಟಿದೀಯಾ? ಮೊದಲೆಲ್ಲ ಎಷ್ಟು ಇಟ್ಟಾರ್ಸ್ ಪಟ್ಟಾರ್ಸಿದ್ರು ಅಂತ ಗೊತ್ತಿಲ್ವಾ? ಕೂತ್ಕೋ ಸುಮ್ಮನೆ. ನಿಮ್ಮಪ್ಪ ನಿಮ್ಮ ಅವ್ವ ಇರೋ ಗಂಟ ಅವ್ರ ಹೆಸರಲ್ಲಿ ಇರಲಿ, ಆಮೇಲೆ ಬೇಕಾದ್ರೆ ಏನಾರು ಮಾಡ್ಕೊಳ್ಳಂತೆ.
ಅಯ್ಯೋ ಹಂಗಲ್ಲ ಕಣ್ಮರಿಯ, ಪಾಪ ಅದೇನೋ ಬಿಸ್ನೆಸ್ ಪಸ್ನೆಸ್ ಮಾಡ್ತೀವಿ ಅಂದ್ವಲ್ಲ ಬೈಕ್ಳು, ಅದಕ್ಕೆ ಸಹಾಯ ಮಾಡಲಿಲ್ಲ ಅಂತ ತಿರ್ಗಾ ಮನೇಲಿ ಎಲ್ಲೂ ಕಿತಾಪತಿ ಉತ್ಪತ್ತಿ ಆದದು ಅಂತ ಎದುರ್ಕಾಬಿಟ್ಟದೆ.
ಯಾಕೆ ತಪ್ಪತಿ ಆದದು? ಸುಮ್ಮನಿರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಏನು ಮಾಡಿದ್ರು ಇದ್ರ ಅವರೆಲ್ಲವ?
ಇಲ್ಲ ಲವಕುಸ ನಮ್ ಬಿಟ್ಟು ಹೊಂಟೋದ್ರು.
ಎಲ್ಲಿಗೆ?
ಮೈಸೂರಲ್ಲಿ ನನ್ನ ಬಸ್ ಹಸ್ಕೊಟ್ರು, ಅವ್ರು ಎಷ್ಟಿರ ಮನೆಗೆ ಹೋದ್ರು. ಅದೇನೋ ಐಕ್ಳಿಗೆ ಬುಕ್ ಗಿಕ್ಕು ಏನೋ ತಗೊಡ್ಬೇಕಾಗಿತ್ತಂತೆ, ತಗೊಂಡು ಬರ್ತೀವಿ ಕಣಕ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ರು. ನಾನು ಅಪ್ಪನ ಕೇಳಿದೆ ಹೋದಕ್ಷಣ ಅದೆಲ್ಲ ಹೋಗಿತ್ತು ಬತ್ತು ಬಂದಮೇಲೆ ಕೇಳಿದೆ, ಸೈ ನಂತರ ಹಾಕೋಸ್ಕೊಡಪ್ಪ ಅಂತ. ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಪ್ಪ. ಹಾಕಕ್ಕಿಲ್ಲ ಕಣವ ನಾನು, ಸುಮ್ಕೆ ನಿಂಗೆ ಗೊತ್ತಾಗಕ್ಕಿಲ್ಲ ಅಂತು. ಅಯ್ಯೋ ಏನಾರು ಮಾಡ್ಕೊಳ್ರಪ್ಪ ನನಗೆ ಏನು ಅಂದ್ಬಿಟ್ಟು ತಗೆ ಎದ್ದೆ ಶೋತ್ಕೆ ಬಂದೆ, ಇಲ್ಲಿ ನೀವು ಒಬ್ಬರೇ ಸಾಕಾಯ್ತೀರಾ ಅಂದ್ಬಿಟ್ಟು.
ಅಯ್ಯೋ ಒಬ್ರಿಗೆ ಆಯ್ಕಿಲ್ಲ ಸುಮ್ಕಿರು. ಬೆಳಿಕೊಂಡು ತೊಳ್ಕೊಂಡು ಎಲ್ಲ ಮಾಡ್ಕೊಂಡು ಈರುಳ್ಳಿ ಗೀರುಳ್ಳಿ ಎಲ್ಲ ಕುಯ್ ಕೊಡ್ತಿದ್ದಲ್ಲ, ಏನು ತೊಂದರೆ ಆಗೋಯ್ತು ನನಗೆ. ಏನಾದ್ರು ಸಹ ಉಸಿರಿಸ್ಕಾಯ್ತಾ ಆ ಟೈಮಲ್ಲಿ ಬಜ್ಜಿ ಉಯ್ಯೋಕ್ಕೆ ಭಾಳ ತೊಂದರೆ ಆಗೋಯ್ತು.
ಊದಿದ್ರಾ?
ಹ್ಞೂ ಮಾಡಿದೆ.
ಸರಿ ಬಿಡಿ, ಸುಮಾರಾಗ ಆಯ್ತಾ ನೆನೆ ದಿವ್ಸ ಲಾಭ.
ಒಂಬೈನೂರ ಐವತ್ತು ರೂಪಾಯಿ ಆಗದೆ.
ಹೆಂಗೋ ಎಷ್ಟೋ ಆಲಿ ಬಿಡಿ ಅತೆಗೆ.
ನಾಷ್ಟ ಮಾಡ್ದ ಕೊಡ, ನಾ ಕೊಡೋಣ ಇಡ್ಲಿಯಾ?
ಬೇಡ ಬೆಳಕನ್ ಬರಾಗ ಸೊತ್ತಿಗೆ ಹೂ ಎದ್ದಿ ಚಿತ್ರಾನ್ನ ಮಾಡ್ಕೊಡ್ತು ಅನ್ನ ಆಯ್ತು ಅಂದ್ಬಿಟ್ಟು ಉಂಡ್ಬಿಟ್ಟು ಬಂದೆ.
ಸರಿ, ಚೆನ್ನಾಗಿದ್ದಾರಾ?
ಹ್ಞೂ ಚೆನ್ನಾಗವ್ರೆ.
ಓಲೆ ಯಾರೋ ಮೇಡಮ್ ಅವ್ರು ಬರ್ತಾವ್ರೆ ಕರೆ.
ಹ್ಞೂ ಮೇಡಮರೇ ಬನ್ನಿ ಬನ್ನಿ.
ಮೇಡಮು ಏನು ಬೇಕು?
ಏನಿದೆ?
ಟೀ ಕಾಫಿ ಹಾಲು ಮೇಡಮ್. ನಾಷ್ಟದಲ್ಲಿ ಇಡ್ಲಿ ಬಾತದೆ.
ಒಂದು ಕಾಫಿ ಕೊಡಿ.
ಹಾಂ ಸರಿ ಮೇಡಮ್, ತರ್ತೀನಿ. ಓ ಮೇಡಮ್ ಇತ್ಲು ಪಯಣ?
ಚುಂಚನಕಟ್ಟೆಗೆ ಹೋಗ್ತಾ ಇದ್ದೀನಿ.
ಓ ಚುಂಚುಕಟ್ಟೆಗೆ ದೇವ್ರ ದರ್ಶನಕ್ಕೆ?
ಹಾಂ ಹೌದು ಹೌದು.
ಮೇಡಮ್ ತಾವು ಯಾವ ಊರವರು?
ಬ್ಯಾಂಗ್ಳೂರು ನಾವು.
ಬೆಂಗಳೂರಾ? ಓ ನಮಗೂ ಪರಿಚಯದವರು ತುಂಬ ಜನ ಅವರೇ, ನಮ್ಮ ಬೀಗರು ಬೆಂಗಳೂರಯ್ಯ.
ರಿಲೇಟಿವ್ಸ್ ಇದ್ದಾರಾ?
ಹ್ಞೂ.
ಹೌದಾ, ಎಲ್ಲಿ?
ತಿಪ್ಪೇಸ್ವಾಮಿ ಆ್ಯಂಡ್ ಗ್ರೂಪ್ ಅಂತ ಅದಲ್ಲ, ಅವ್ರು ನಮ್ಮ ಬೀಗ್ರೆಯ.
ವಾಟ್, ನಿಜನಾ?
ಹ್ಞೂ ನಿಜವಾಗ್ಲೂ. ಓ ಅದೇ ಸುಳ್ಳು ಹೇಳವ, ನಮ್ಮ ಮಗನಿಗೆ ಅವ್ರ ಮಗಳೇ ಅಲ್ವಾ?
ಹೌದಾ, ಅಷ್ಟು ರಿಚ್ ಮ್ಯಾನ್ ಅದೇ ನಿಮಗೆ ಕೊಟ್ಬಿಟ್ರು ನಿಮ್ಮ ಮನೆಗೆ? ಅದೇ ಯಾವ ಥರ ನಿಮಗೆ ಅವರು ಕಲೆಕ್ಷನ್ನು? ಮೊದಲೇ ರಿಲೇಟಿವ್ಸಾ ನೀವು?
ಆ ಥರ ಏನಿಲ್ಲ ಮೇಡಮ್, ನಮ್ಮ ಮೈದ ಓದಕ್ಕೆ ಅಂತ ಹೋಗಿತ್ತು ಬೆಂಗಳೂರಿಗೆ, ಅಲ್ಲೇ ಲವ್ ಮಾಡ್ಕೊಬಿಟ್ಟು ಮದುವೆ ಆದರು. ಲವ್ ಮೊದಲು ಲವ್ ಮಾಡ್ಕೊಂಡು ಮದುವೆ ಆಗಿ ಓಡ್ ಬಂದ್ಬಿಟ್ರು. ನಮಗೂ ನಾವು ಹೋಗಿತ್ತಿಲ್ಲ ಮದುವೆಗೆ, ಅವ್ರಿಗೂ ಗೊತ್ತಿಲ್ಲ.
ಓ ಲವ್ ಮ್ಯಾರೇಜಾ? ಅವ್ರು ನಮ್ಗೆ ಗೊತ್ತು, ತುಂಬ ಒಳ್ಳೆಯ ಜನ ಅವರು. ಅವರ ಮಿಸ್ಸಸ್ಸು ಎಲ್ಲ ನಮ್ಗೆ ಚೆನ್ನಾಗಿ ಗೊತ್ತು. ಉಷ್ ಅಂತ ಅಲ್ವಾ ಅವ್ರ ಹೆಸರು?
ಹ್ಞೂ ಅದೇನೋ ಅವರು ಇವರಲ್ವಾ, ಇದು ಯಾವುದಪ್ಪ ಎಮ್ಮೆ ಕೊಪ್ಪಲವರು, ವಾಮನೆ ಸುಚ್ಚಮ್ಮ ಅಂತ, ಅವರೇನೋ ಊಸು ಅಂತ ಕಟ್ಕೊಂಡವ್ರಪ್ಪ.
ಹಾಂ ಹಾಂ, ನಮಗೆಲ್ಲ ಗೊತ್ತು ಅವರು.
ಓ ಮತ್ತೆ ಇನ್ನೇನು ಪರಿಚಯ ಇದ್ದವ್ರೆ ಅಲ್ವಲ್ಲ. ತಿನ್ನಿ ಇಡ್ಲಿ ಬಾತ.
ಇಲ್ಲ ಇಲ್ಲ ಇರಲಿಯಪ್ಪ, ಆನ್ the way ಹೋಗ್ತಿದ್ನಲ್ಲ, ಹೋಟೆಲ್ ಕಾಣ್ತಲ್ಲ, ಒಂದು ಕಾಫಿ ಕುಡಿಯೋಣ ಅಂದ್ಬಿಟ್ಟು ಬಂದೆ ಅಷ್ಟೇ.
ಇಲ್ಲಿ ಚೆನ್ನಾಗಿ ಮಾಡ್ತೀವಿ ಕಣ ನಾವು, ಒಳ್ಳೊಳ್ಳೆ ಐಟಮ್ ಹಾಕ್ಬಿಟ್ಟೆ ಮಾಡೋದು. ನಮ್ಮ ಐದ ಅದೇ ತಿಪ್ಪೇಸ್ವಾಮಿ ಆ್ಯಂಡ್ ಗ್ರೂಪು ರಲಿಮಯ್ಯ ಒಳ್ಳೊಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡುವ ಅಂದ್ಬಿಟ್ಟು ಅವನೇ ತಂದು ಕೊಟ್ಬಿಡ್ತಾನೆ ಸಾಮಾನೆಲ್ಲನೂ.
ಹೌದಾ, ಸರಿ ಸರಿ, ಗುಡ್, ವೆರಿ ಗುಡ್. ಆ ಥರ ಇರಬೇಕು. ಕಸ್ಟಮರ್ಸ್ ಆರೋಗ್ಯ ಎಲ್ಲ ನಮ್ಮ ಕೈಲಿರುತ್ತೆ ಅಲ್ವಾ, ಅದು ನಮಗೆ ಇಂಪಾರ್ಟೆಂಟ್ ಆಗಿರಬೇಕು.
ಉಂಕನ್ ಹೇಳಿ.
ಹೌದು, ನಿಜವಾಗ್ಲೂ ನೀವು ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ. ಅಂಥ ದೊಡ್ಡ ಶ್ರೀಮಂತನ ಬೀಗ ಬೀಗರು ನೀವು, ಆದ್ರೂ ಇಷ್ಟು ಸಿಂಪಲ್ ಆಗಿದ್ದೀರಲ್ಲ, ಅದೇ ನಮಗೆ ಖುಷಿಯಾಗುತ್ತೆ.
ಅಯ್ಯೋ, ಅವ್ರಿಗಿರೋದು ಅವ್ರಿಗಿರ್ತದೆ ಕಣ್ ನಮ್ಮ ಕಣ್ ಮೇಡಮು, ನಮ್ಗಿರೋದು ನಮಗೆ. ಅದು ಯಾಕೆ ಏ ನಾವು ಸ್ವಾಭಿಮಾನದಿಂದ ಬದುಕಬೇಕಲ್ವ್ರ?
ನಿಮ್ಮ ಮಗ ಎಲ್ಲ ಅಲ್ಲೇ ಸೆಟಲ್ ಆಗಿದ್ದಾರಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಇದಂಗೆಲ್ಲ ಹೋಯ್ಕಿಲ್ಲ. ಅವರುವೇ ತಿಪ್ಪೇಸ್ವಾಮಪ್ಪನವೇ ಊಸವನುವೇ ಭಾಳ ಹಿಂಸೆ ಮಾಡಿದ್ರು ಅಲ್ಲಿ ಇಸ್ಕೋಬೇಕು ಅಂತ ಬಿಸ್ನೆಸ್ ಪದ್ನೆಸ್ ನೋಡ್ಕೊಳ್ಳಿ ಅಂದ್ಬಿಟ್ಟು. ನಮ್ಮ ಐದ ಇಲ್ಲಿಗೆ ಮೈಸೂರಿಗೆ ಆಫೀಸ್ ಕೆಲ್ಸಕ್ಕೆ ಹೋಯ್ತಾನೆ.
ಹೌದಾ, ಅವ್ರ ಮಗಳು?
ಅದು ಮನೇಲಿ ಅದೇ ಬಂಗ ಗಿಂಗ ಮಾಡ್ಕೊಂಡು.
ಓ, ಹಳ್ಳಿಗೆಲ್ಲ ಅಡ್ಜಸ್ಟ್ ಆಗುತ್ತಲ್ಲ? ನಿಮ್ಮ ಹತ್ರ ಎಲ್ಲ ಚೆನ್ನಾಗಿದ್ದಾಳಾ? ಹುಡುಗಿ ಹೆಸರು ಏನೋ ಬರುತ್ತಲ್ಲ?
ರಶ್ಮಿ ರಶ್ಮಿ ಅಂದ್ಬಿಟ್ಟು.
ಓ, ರಶ್ಮಿ ಅಂದ್ಬಿಟ್ಟು ಒಳ್ಳೆ ಕ್ಯೂಟಾಗಿದ್ದಾಳೆ ನೋಡ್ಲಿಕ್ಕೂ. ಹ್ಞೂ ಸರಿ ಸರಿ, ಚೆನ್ನಾಗಿದ್ದಾಳೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳ.
ಏ ಬೋ ಒಳ್ಳೆ ಹೆಣ್ಣು ಮಾತ್ರ ನಮ್ಮ ರಶ್ಮಿ. ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಹೆಣ್ಣು ಕಣ್ ಮೇಡಮು. ನಮ್ಮ ಕಷ್ಟ ಸುಖಕ್ಕೆಲ್ಲವ ಜೊತೇಲಿ ಅದೇ ಏನೋ ಪ್ರೀತಿ ಸುಟ್ಟು ಬಂದ್ಬಿಟ್ಟೆ ಅಂದ್ಬಿಟ್ಟು ನಾಲ್ಕು ದಿವಸ ಇದ್ಬಿಟ್ಟು ಹೋಗೋಕ್ಕಲ್ಲ, ಚಂದಾಗಿ ಹೋಗ ಚಂದಾಗಿ ಬಾಟ ಮಾಡ್ಕೊಂಡು ಹೋಯ್ತಾ ಅದೇ. ನಮಗೆ ಖುಷಿ ಆಯ್ತದೆ ಅದ್ರ ಬಗ್ಗೆ.
ನಿಮಗೆ ಜಮೀನ್ಸ್ ಇದೆಯಾ?
ಹ್ಞೂ ಮೇಡಮು, ಅದೇ ಜಮೀನು ಅದೇ.
ಈ ಕಡೆ ಜ ಜಮೀನೆಲ್ಲ ಯಾವ ರೇಟ್ ಇದೆ?
ಅಯ್ಯೋ, ಬೇಕಾದಷ್ಟು ರೈಟು, ಒಂದು ಐವತ್ತು ಅರುವತ್ತು ಲಕ್ಷ ಎಂಬತ್ತು ಲಕ್ಷ ಒಂದು ಕೋಟಿಗಟ್ಲುವೆ ರೈಟ್ ಆಗ್ಬಿಟ್ಟದೆ ಕಣ್ ಮೇಡಮು. ಏನು ಮಾಡಿರಿ, ಎಲ್ಲವ ದುಡ್ಡು ನಾಸಾಗಿ ಜಮೀನು ಮಾರ್ಕ ಮಾರ್ಕ ಮಾರ್ಕೊಂಡು ಹೊತ್ತಾಗೆ ಜಮೀನುಗಳು ಇಲ್ದಂಗೆ ಸೈಟು ಪೈಟ್ ಆಗೋಗವೆ. ತಗೊಂಡವ್ರು ಸೈಟು ಪೈಟು ಮಾರಿ ಮಾರ್ತಾ ಕುಂತಾರೆ. ಈಗೇನು ಹಳ್ಳಿಗಳು ಹಳ್ಳಿ ಏನು ಕಂಡವ ಹೇಳಿ, ಎಲ್ಲೋ ಒಂದಂತವ ಅಷ್ಟೇಯ. ಇನ್ನು ಇತ್ಲಾಗೆಲ್ಲವ ಮಾರ್ಕೊಂಡು ಆಲಯ ಎಲ್ಲವ ಓನರ್ಗಳು ತಗೊಬಿಟ್ಟವ್ರೆ. ಮೇಡಮು ನಿಮಗೆ ಬೇಕಾ?
ಹಾಂ ಹಾಂ, ನಮಗೂ ಸ್ವಲ್ಪ ಬೇಕಾಗಿತ್ತು, ಅದಕ್ಕೇನೆ ಆ ಥರ ಕೇಳಿದೆ.
ಬನ್ನಿ, ಅದಕ್ಕೇನಂತೆ ನೋಡೋಕ್ಕಾಯ್ತದೆ ಬನ್ನಿ, ತಗೋತೀವಿ ಅಂದರೆ.
ಹಾಂ, ನಮಗೆ ಅಗ್ರಿಕಲ್ಚರ್ ತುಂಬ ಇಷ್ಟ, ಅದಕ್ಕೇನೆ ನಾವು ವ್ಯವಸಾಯ ಮಾಡೋಣ ಅಂದ್ಬಿಟ್ಟು.
ಬನ್ನಿ ಮತ್ತೆ ಯಾವ ಸಹಾಯಕಾರ ಕೊಡ್ಸೋಕ್ಕಾಯ್ತಿಲ್ಲ ಅನ್ನೋಕ್ಕದ, ನಮ್ಗೆ ಗೊತ್ತಿರೋರು ಅವರೇ ಬನ್ನಿ ಕೊಡ್ಸೋಕಾಯ್ತದೆ.
ನಿಮ್ಮ ಜಮೀನು ಕೊಡಲ್ಲ, ಎಷ್ಟು ಎಕರೆ ಇದೆ ನಿಮಗೆ?
ನಮಗೊಂದು ಮೂರ್ನಾಲ್ಕು ಎಕರೆ ಬೇಕನ್ನ ಮೇಡಮ್ ಅಷ್ಟೇ. ನನಗೂ ಇಬ್ಬರಲ್ಲಿ ಗಂಡು ಮಕ್ಕಳು, ಮಗಳು.
ಹಾಂ ಹಾಂ,
ಮಗಳು ಅನುಕೂಲಸ್ಥರಿಗೆ ಕೊಟ್ಟಿವಿ, ಚೆನ್ನಾಗಿ ಅನುಕೂಲಸ್ಥರಿಗೆ ಕೊಟ್ಟಿವಿ.
ಹೌದಾ? ಇನ್ನೊಬ್ಬ ಮಗ ಏನು ಮಾಡ್ಕೊಂಡಿದ್ದಾರೆ?
ಅಂಗಡಿ ಮಡಿಕೊಂಡಾನ ಅವನುವೇ ದಿನಸಿ ಅಂಗಡಿ, ಅವನು ವ್ಯಾಪಾರ ಮಾಡ್ಕೊಂಡು ಚೆನ್ನಾಗವ್ರೆ ಚೆನ್ನಾಗವ್ರೆ ಕಣ್ ಮೇಡಮು. ಹೆಂಗೋ ನಮ್ಮ ಕಣ್ಣು ಮುಂದ್ಗಡೆ ನಮ್ಮ ಮಕ್ಕಳು ಅಚ್ಚುಕಟ್ಟಾಗವ್ರೆ, ಇನ್ನೇನಾಗಬೇಕು ನಮಗೆ, ಅಷ್ಟಿದ್ರು ಸಾಕಲ್ವಾ?
ಹಾಂ ಹೌದೌದು, ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು.
ಅಯ್ಯೋ ಮೇಡಮು, ಇನ್ನೇನು ನಮಗೆ ಮಾತೇ ಬಂಡವಾಳ, ಇನ್ನೇನು ಮೇಡಮು. ಕುಡೀರಿ ಮೇಡಮು, ಕುಡೀರಿ ಕಾಫಿಯ.
ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ,
ಹ್ಞೂ, ಒಳ್ಳೆ ಕಾಫಿ ಪುಡಿ ಅಂತ ತಾನೇ ಮಿಲ್ಲಲ್ಲಿ ನಮ್ಮ ಇದ.
ತುಂಬ ಚೆನ್ನಾಗಿದೆಯಪ್ಪ. ಮತ್ತೆ ಯಾವಾಗಾದ್ರೂ ಈ ಕಡೆ ಬಂದರೆ ನಿಮ್ಮ ಹೋಟೆಲ್ಗೆ ಬಂದೇ ಹೋಗ್ತೀನಿ, ಸರಿನಾ?
ಹೆಂಗೋ ಬಿಡಿ, ಈ ಬಡವ್ರ ಅಂಗಡಿಗೆ ಬಂದ್ರಲ್ಲ ಅದಕ್ಕೆ ಖುಷಿ ಮೇಡಮು. ನೋಡಿದ್ರೆ ಇಷ್ಟು ದೊಡ್ಡ ಸಾವ್ಕಾರ್ಗಿತಿ ಹೆಂಗೆ ಕಾಣ್ತೀರಿ.
ಯಾಕೆ ಹಂಗಂತೀರಾ? ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀರಾ, ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ?
ಇತ್ತಾಗಿ ಚುಂಚನಕಟ್ಟೆಗೆ
ಹಾಂ ಹಾಂ, ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಒಬ್ಬರೇ ಹೋಗ್ತಾಯಿದ್ರಾ?
ಕಾರಲ್ಲಿ ಹೋಗ್ತಾ ಇದ್ದೀನಿ ಒಬ್ಳೇನೆ.
ಓಡಿಸ್ತೀರಿ ಮೇಡಮು?
ಹಾಂ, ಓಡಿಸ್ತೀನಿ.
ಸರಿ ಮೇಡಮ್, ಆಯಿತು.
ಎಷ್ಟು ಹೇಳಿ ಬಿಲ್ಲು?
ಹತ್ತು ರೂಪಾಯಿ ಮೇಡಮು.
ಅಯ್ಯೋ, ಇದೇ ಕಾಫಿನ ನಾವು ಕಾಫಿ ಡೇ ಅಲ್ಲಿ ಇಲ್ಲಿ ಹೋಗಿ ಕುಡಿದ್ರೆ ಇನ್ನೂರು ಇನ್ನೂರು ಆ ಥರ ಬಿಲ್ ಮಾಡ್ತಾರೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿದೆ.
ಅಯ್ಯೋ, ಅಲ್ಲ ಸಿಟಿ ಮೇಡಮು, ಇದು ಹಳ್ಳಿ ಅಲ್ವಾ, ಇಲ್ಲಿ ಪಾಪ ಹತ್ತು ರೂಪಾಯಿ ಕೊಟ್ಟು ಕುಡಿಯೋಕೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರೆ.
ಸರಿ, ಮತ್ತೆ ನಾನು ಬರಲಾ?
ಹಾಂ ಸರಿ ಮೇಡಮು, ಆಯಿತು. ಪಾಪ ಮೇಡಮು ಎಷ್ಟೊಂದು ಒಳ್ಳೆಯವರು.
ಬಾಯ್.
ಹ್ಞೂ ಬಾಯ್ ಮೇಡಮು, ಬಾಯ್ ಬಾಯ್.
ಏನಪ್ಪ, ಏನು ಅಲ್ಲೂ ಬಾಯನ್ನು ಕಿಸ್ಕೊಂಡು ನೋಡ್ತಿದ್ದಲ್ಲ ಅವಳನ್ನ?
ಅಲ್ಲೇ ಕ ಬಂದವ್ರಿಗೆ ಕಸ್ಟಮರ್ ತಾವು ಚೆನ್ನಾಗಿ ಮಾತಾಡಲಿಲ್ಲ ಅಂದರೆ ಅವ್ರು ಇನ್ನೊಂದ್ಸತಿ ಬಂದಾರಾ?
ಹಾಂ, ಸಾಮಾನ್ಯದರಲ್ಲ ಬಿಡು, ಹೆಂಗ್ಸ್ರು ಪಂಗ್ಸ್ರು ಬಂದ್ಬಿಟ್ರೆ ನಾಡ ಅವತಾರ ಚೇಂಜ್ ಆಗೋಯ್ತದೆ.
ನಿನಗೆ ಯಾಕೆ ಕೊಟ್ಟುರಿ? ನಿನ್ ಕೊಟ್ಟು ಮಾತಾಡಕ್ಕಿಲ್ವಾ?
ಮಾತಾಡ್ತೀಯ ಮಾತಾಡ್ತೀಯ ಬಿಡು.
ಲೋಟ ತೊಳೆದು ಮಾಡ್ಕೋ ಹೋಗಿ, ನಿನ್ಗೆ ಏನು ಗೊತ್ತು ಬಡತ್ತದೆ. ಅಯ್ಯೋ ಲೇ, ಇದೇನಿದಾವ ಅಮ್ಮ ಬ್ಯಾಗ್ನ ತಗೊಂಡೋಗಿಲ್ವಲ್ಲ?
ಅಲ್ಲಕಂದ್ರೆ ಬ್ಯಾಗ್ನ ಬಿಟ್ಟು ಹೋಯ್ತಲ್ಲ ಅಮ್ಮ, ನೋಡಿ ಹೊಂಟೋಯ್ತೆ.
ಅಯ್ಯೋ ಒಂಟೆ ಹೋಯ್ತು ಕಲೆ ಅಮ್ಮ.
ಪಾಪ ಇದು ಏನಿತ್ತೋ ಏನೋ ಛೇ.
ಅಯ್ಯೋ ಪಾಪ ನೋಡು, ಅವ್ರು ಮಾತಾಡ್ಸ್ಬೇಡ ಅಂತಿದ್ದಲ್ಲ, ಈಗ ಮಾತಾಡ್ಸಿರತ್ತಾನೆ ಅವ್ರೇನೋ ಇದು ಚುಂಚು ಕಟ್ಟೆಗೇನೋ ಹೋಯ್ತೈತ್ರಂತೆ.
ನೋಡಿ ಅದು ಏನಿದೆ ಒಳಗೆ ಅಡ್ರೆಸ್ ಪಡ್ರೆಸ್ ಫೋನ್ ನಂಬರ್ ಗಿ ನಂಬರ್ ಇದ್ರೆ ಬೇಕಾದ್ರೆ ಫೋನ್ ಮಾಡೋಕ್ಕಾಯ್ತದೆ.
ಹ್ಞೂ ಸರಿ ನೋಡ್ತೀನಿ ತಾಡು.
ಅಯ್ಯೋ ಮಾರಯ್ಯ, ಏನು ಈ ಪಾಟಿ ದುಡ್ಡು ತುಂಬ್ಕೊಂಡಿದ್ಲ ಪರ್ಸಲಿ ಅಮ್ಮ?
ಏನು ಹೆಚ್ಚು ಕಮ್ಮಿ ಒಂದು ಐದು ಆರು ಲಕ್ಷನಾರು ಅದೇ ಕಲೆ ಇದರಲ್ಲಿ.
ಅಯ್ಯೋ ದೇವ್ರೇ ಕಣ್ಣು ಹೋಗತ್ತಾಗೆ, ಪಾಪ ಬಿಟ್ಟು ಹೊಂಟೋದ್ಲಲ್ಲ, ಅದು ಏನು ಸಮಯ ಇತ್ತೋ ಏನೋ.
ನೋಡ ಸುಮ್ಕಿರು, ಹತ್ತಿದ ಬರ್ತಾರಲ್ಲ ಈಗ ಪರ್ಸ್ ಸಿಗ್ನಿಲ್ಲ ಅಂತ ಇಲ್ಲಿ ಕೂ ಹೋಗಿದೆ ಅಂದ್ಬಿಟ್ಟು ಗೊತ್ತಲ್ಲ, ಬಂದ್ರು ಬರ್ಬೋದು, ಬಂದ ಕೊಟ್ಟು ಕಳ್ಸಕ್ಕಾಯ್ತದಂತೆ.
ಹುಷಾರು ಕಣ್ ಮರೆಯ, ದುಡ್ಡು ಕೈಗೆ ಹಾಕ್ಬಿಟ್ಟು ಅದು ಹಾಕ್ಬೇಕು ನಮಗೆ.
ಇದೊಳ್ಳೆ ಸರಿ ಬಿಡಮಿ, ನಾನು ಕಳ್ಳ ಅನ್ಕೊಬಿಟ್ಟಿದ್ದೀನಿ ನನ್ನ ಆತು. ನೀ ಹತ್ತಾಗ ದುಡಿದು ಸಂಪಾದನೆ ಮಾಡ್ಬೇಕನಮಿ, ಹಿಂಗೆ ಕಂಡವ್ರ ದುಡ್ಡಿಗೆ ನಾವು ಆಸೆ ಮಾಡೋದ, ನನ್ನ ಆಸೆ ಮಾಡೋಣ, ಒಳ್ಳೆ ಚೆನ್ನಾಗಂತೈತಿ ಬಿಡು ನೀನುವೇ.
ಪಾಪ ಬಂದರೆ ಕೊಡಕ್ಕಾಯ್ತದೆ ಮಡಿಗೆ.
ಕತೆ ಅವ್ರು ಚುಂಚು ಕಟ್ಟೆಗೆ ಹೋಗ್ಬಿಟ್ಟು ಹಿಂಗೆ ಬರ್ಬೇಕಲ್ಲ, ಬರೋಕೆ ಬರ್ತಾರೆ, ಯಾವ್ದಕ್ಕೂ ಇರಲಿ ಮಡಗಿರ್ತೀವಿ ಸುಮ್ಕಿರು. ತಗೋ ಮನೆಗೆ ಹೋಗಿ ಬೀರಲ್ಲಿ ಮಾಡ್ಬಿಟ್ಟು ಬರೋಕು ಬತ್ತೆ ಕೊಡೋಕಾಯ್ತದೆ.
ಉಂಕನ್ ಕೊಡಿ, ಇಲ್ಲಿ ಬೇಡ, ಆಮೇಲೆ ಯಾರು ಎತ್ ಕಿತ್ಕೊಂಡೋಗ್ಬಿಟ್ರೆ ಆಮೇಲೆ ಏನು ಮಾಡೋದು? ಅವ್ರು ಬಂದು ಕೇಳಿದಾಗ ತೊಂದರೆ ಹಾಕಿಲ್ಲ ನಮಗೆ. ಕೊಡಿ ಕೊಡಿ, ಮನೆ ತಗೊಂಡೋಗಿ ಮಡ್ಬಿಟ್ಟು ಬರ್ತೀನಂತೆ.
ತರಗೆ ಮಡ್ಗು ಬೀರ್ಗೆ ಬೀಗ ಬಿಗ್ಯಾಗ ಹಾಕೋ.
ಅಯ್ಯೋ ಇಲ್ಲ ನೀವೇ ತಗೊಂಡೋಗಿ ಮಡ್ಬಿಟ್ಟು ಬಂದಿರಾ?
ತಗೊಂಬರ ಪುಣ್ಯತ್ಕಿತ್ತಿದೆ ಅಂಗಡಿಗೆ ಹೋಗಿ ತಗೊಂಡೋಗು, ಮಡ್ಬಿಟ್ಟು ಬರೋಗು ಹೋಗಿ.
ಹ್ಞೂ ಸರಿ ಮತ್ತೆ ಕೊಡಿ. ಅಯ್ಯೋ ಪಾಪ ಅಮ್ಮನ ಖರ್ಚು ಇಲ್ದಂಗೆ ಆಯ್ತಲ್ಲ ಮರೆಯ, ಬರಾಗೇನೋ ಬರ್ತಾರೆ ಬಿಡು, ಇಲ್ಲಿಗೆ ಹೋಗಿದೆ ಅಂತ ನೆಪ್ಪರಿ. ಅಲ್ಲ ಕ ನೀವಾರ ನೋಡ್ಬಿಟ್ಟು ಕೊಡೋದಲ್ವಾ? ಅವ ಅಮ್ಮನ್ನ ನೋಡ್ತಾ ಕೂತಿದ್ದೇನೋ ಕಿಸ್ಕೊಂಡು.
ಸರಿ ಸರಿ ನೀನು ಬೇಕಲ್ಲೇ ಸರಿಯಾಗಿ ಹೇಳ್ತಾ ಇದೀಯ. ಅಮ್ಮನ ಎಕ್ಕಿಸ್ಕೊಂಡು ನೋಡೋಣ ನಾನು ಹೋಯ್ತಾ ಇದ್ರಲ್ಲ ಅಂತ ನೋಡ್ತಿದ್ದೆ, ನಾನು ಈ ಕಡೆ ತಿರ್ಗೆ ನೋಡ್ಲಿಲ್ಲ.
ಕಾಣಕ ತೋಗು ಪಾಪ, ಅದು ಎಷ್ಟು ಪರದಾಡ್ತಾ ಇದಾರೆ ಏನೋ. ಇನ್ನೇನ್ರಪ್ಪ, ಅಯ್ಯೋ ಪಾಪ ನಮ್ಮ ಹೋಟ್ಲಿಗೆ ಅದು ಯಾರೋ ಅಯ್ಯೋ ಅಮ್ಮ ಮೇಡಮ್ ಅವ್ರು ಬಂದಿದ್ರ ಇದನ್ನೇ ಬಿಟ್ಟು ಹೊಂಟೋಗಾರೆ ಆಟಿ ಬೇಗ ಏನಾದ್ರು ತುಂಬ ಈ ಪಾಟಿ ದುಡ್ಡದೆ ಮಾತ್ಕೊಂಡೆ ಹೊಂಟೋಗಾರೆ ಕಣ್ರಪ್ಪ. ಅವ ಅಮ್ಮ ಚುಂಚಿನ ಕಟ್ಟೆಗೆ ಬರ್ತೀನಿ ಅಂತಂದ್ರೆ ಯಾರು ಅಲ್ಲಿ ಹೋಗಾಗ ಯಾರ್ಗಾರು ಕಂಡ್ರೆ ಇಲ್ಲಿ ಸುಬ್ಬಣ್ಣನ ಇದರಲ್ಲಿ ಟೀ ಅಂಗಡೀಲಿ ನಿಮ್ಮ ಬ್ಯಾಗ್ ಬಿಟ್ಟು ಬಂದಿದೀವಿ ಅಂತ ಹೇಳ್ಬಿಡಿ. ಸರಿಯಾ? ಚುಂಚು ಕಟ್ಟೆಗೆ ಹೋಯ್ತೇನೆ ಅನ್ಕೊ ಹೋಯ್ತು, ದಾರಿಲಿ ಎಲ್ಲಾರು ಯಾವ್ದಾರು ಊರಲ್ಲಿ ಸಿಕ್ಕಿದ್ರೆ ಹಂಗಂತ ಹೇಳ್ಬಿಟ್ಟು ಕಳ್ಸ್ರಪ್ಪ. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.